ಹಾಯ್, ನಮಸ್ಕಾರ ಎಲ್ಲರಿಗೂ. Welcome back to Chaitra Vijay Vlogs. ನಾವು ಚೆನ್ನಾಗಿದ್ದೀವಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ತುಂಬ ದಿನ ಆಗಿತ್ತು ವೀಡಿಯೋನ ಶೂಟ್ ಮಾಡಿ, because ಈ ನಡುವೆ ಎಲ್ಲ ಅಷ್ಟೊಂದು ಮೂಡೇ ಬರ್ತಾ ಇರಲಿಲ್ಲ. Because ನನ್ನ ಮನೇಲಿ ಕೂಡ ಒಬ್ಬಳೇ ಇದ್ದೆ, ಅಪ್ಪ ಅಮ್ಮ ಎಲ್ಲ ಊರಿಗೆ ಹೋಗಿದ್ರು. ವಿಜಯ್ ಆಫೀಸ್ಗೆ ಹೋದಾಗ ನಾನು ಒಬ್ಬಳೇ ಇರ್ತಾ ಇದ್ನಲ್ಲ, ಸೊ ವೀಡಿಯೋ ಮಾಡೋಕ್ಕೆ ಮೂಡೇ ಬರ್ತಿರ್ಲಿಲ್ಲ. ಮತ್ತು ಇಂಡಿಯಾ ಪಾಕಿಸ್ತಾನ್ ವಾರ್ ಇದ್ರಿಂದ ಬರೀ ನ್ಯೂಸ್ ನೋಡಿಕೊಂಡು ಅದರಲ್ಲೇ ಬ್ಯುಸಿ ಆಗಿಬಿಟ್ಟಿದ್ದೆ. ಸೊ ಈಗ ಅಪ್ಪ ಅಮ್ಮ ಜೊತೆಗೆ ದೊಡ್ಡಮ್ಮ ಕೂಡ ಊರಿಂದ ಬಂದಿದ್ದಾರೆ.
ಎಷ್ಟೊಂದು ತರಕಾರಿ ತಗೊಂಡ್ಬಂದಿದ್ರಿ. ಏನೇನು ತರಕಾರಿ ತಂದಿದ್ಯಮ್ಮ?
ಬೀನ್ಸು, ಕ್ಯಾರೆಟು, ಆಲೂಗಡ್ಡೆ, ತೊಂಡೆಕಾಯಿ, ಗೋರ್ಚಿಕ್ಕಲಕಾಯಿ, ಬದನೆಕಾಯಿ.
ಅದ್ಯಾವುದೋ ಸ್ಪೆಷಲ್ ಮಾವಿನ ಹಣ್ಣು. ಎಷ್ಟು ಒಂದಷ್ಟು ತರಕಾರಿ ಎಲ್ಲ ಸೇರಿ ಒಂದ ಒಂದು ಹತ್ತು ಥರ ತರಕಾರಿ ತಗೊಂಬಂದವ್ರೆ. ಈರುಳ್ಳಿ, ಬೆಳ್ಳುಳ್ಳಿ, ಬದನೆಕಾಯಿ, ಟೊಮೆಟೊ, ಬೀನ್ಸು, ಗೋರಿಕಾಯಿ, ತೊಂಡೆಕಾಯಿ, ಬದನೆಕಾಯಿ, ಹೀರೆಕಾಯಿ, ಕ್ಯಾರೆಟ್, ಬೀನ್ಸು, ಹ್ಞೂ ಮಾವಿನಕಾಯಿ, ಮತ್ತು ಮಲ್ಲಿಗೆ ಹೂವು, ಸೇವಂತಿಗೆ ಹೂವು.
ಕ್ಯಾರೆಟು, ತೊಂಡೆಕಾಯಿ, ಹೀರೆಕಾಯಿ, ಮಾವಿನಕಾಯಿ.
ಫುಲ್ ನಾನು ಇಷ್ಟು ತರಕಾರಿ ತೊಗೊಂಬಂದು ಎಷ್ಟು ದಿನ ಆಗಿತ್ತು. ಯೂಶಲಿ ನಾನು ತರಲ್ಲ, ನಮ್ಮಮ್ಮನೇ ತಗೊಂಬರೋದು.
ನಾನಿದ್ರೆ ಮಾರ್ಕೆಟ್ಗೆ ಹೋಗಿ ತೊಗೊಂಬರ್ತೀನಿ, ಇವರೇ ಇದ್ದರೆ ಅಂಗಡಿಯಲ್ಲಿ ತರಿಸ್ಕೊತಾರೆ.
ಹ್ಞೂ.
ತರಕಾರಿ ಎಲ್ಲನೂ ತುಂಬಾ ಫ್ರೆಶ್ ಆಗಿತ್ತು. ಹೇಳಬೇಕಂದ್ರೆ ನಮ್ಮ ಊರಿಗಿಂತ ನಮಗೆ ಬೆಂಗಳೂರಲ್ಲೇ ಫ್ರೆಶ್ ಆಗಿರೋ ತರಕಾರಿ ಸಿಗುತ್ತೆ ಅಂತ ಹೇಳ್ಬೋದು. ಮಾರ್ಕೆಟಲ್ಲಿ ಸಖತ್ತಾಗಿರುತ್ತೆ. ಸೊ ಅಮ್ಮ ಎಲ್ಲ ಫ್ರೆಶ್ ಆಗಿರೋ ತರಕಾರಿ ತೊಗೊಂಡು ಬಂದಿದ್ರು ಅಂತಂದ್ಬಿಟ್ಟು ಇವತ್ತು ಹೀರೆಕಾಯಿ ಮತ್ತು ಚಪಾತಿ ಪಲ್ಯ ಮಾಡೋಣ ಅಂತಂದ್ಬಿಟ್ಟು ಇವರೆಲ್ಲ ನೀಟಾಗಿ ಕ್ಲೀನ್ ಮಾಡ್ಕೊಳ್ಳೋ ಅಷ್ಟರಲ್ಲಿ ನಾನು ಕಿಚನ್ಗೆ ಹೋಗಿ ಹೀರೆಕಾಯಿ ಪಲ್ಯ ಮಾಡ್ತಿದ್ದೀನಿ. ಹೀರೆಕಾಯಿ ಪಲ್ಯ ಅಂತೂ ನಮ್ಮ ಅಪ್ಪಂಗೆ ತುಂಬಾ ಫೇವ್ರೇಟು. ಯೂಶಲಿ ವಾರಕ್ಕೆ ಎರಡು ಸಲ ಮಾಡ್ತಾನೆ ಇರ್ತೀನಿ. ಚಪಾತಿ ಜೊತೆ ಮಾಡಿದ್ರೆ ಸಖತ್ತಾಗಿರುತ್ತೆ ಕಾಂಬಿನೇಷನು. ಅದನ್ನು ಸಿಂಪಲ್ಲಾಗಿ ಹೇಗೆ ಮಾಡ್ತೀನಿ ಅಂತ ನಾನು ರೆಸಿಪಿ ಕೂಡ ಶೇರ್ ಮಾಡ್ತೀನಿ ನಿಮ್ಮ ಜೊತೆ. ವಿಡಿಯೋದಲ್ಲಿ ಕಾಣ್ತಿದ್ದಾರಲ್ಲ ಅವರ ನಮ್ಮಮ್ಮನ ಅಕ್ಕ, ಅಂದರೆ ನಮ್ಮ ದೊಡ್ಡಮ್ಮ. ಯೂಶಲಿ ಅವರು ಇಲ್ಲಿಗೆ ಬರೋದು ತುಂಬ ರೇರು. ಆಲ್ಮೋಸ್ಟ್ ಟೂ ಇಯರ್ಸ್ ಆದಮೇಲೆ ಇಲ್ಲಿಗೆ, ಅಂದರೆ ನಮ್ಮ ಮನೆಗೆ ಬಂದಿದ್ದಾರೆ. ಅಮ್ಮನ ಮನೆಗೆ ಅಂತಂದರೆ ಬರ್ತಾ ಇರ್ತಾರೆ. ನಮ್ಮ ನಮ್ಮಮ್ಮ ಕೂಡ ಅಷ್ಟೇ ಅಲ್ಲಿಗೆ ಹೋಗ್ತಾ ಇರ್ತಾರೆ. ಬಟ್ ಇಲ್ಲಿಗೆ ಬರೋದು ತುಂಬ ಅಪರೂಪ. ಸೊ ಅದಕ್ಕೆ ನಾನು ತುಂಬ ಫೋರ್ಸ್ ಮಾಡ್ತಿದ್ದೆ, ಬನ್ನಿ ಬನ್ನಿ ಅಂತ ಅಂದ್ಬಿಟ್ಟು, ಅದಕ್ಕೆ ಬಂದಿದ್ದಾರೆ. ಈಗ ಸಮ್ಮರ್ ಅಲ್ವಾ, ಸಮ್ಮರ್ ಅಂದ್ರೇ ಮಲ್ಲಿಗೆ ಹೂವು, ಮಾವಿನ ಹಣ್ಣು ಮತ್ತು ಕೆಲವು ಸಮ್ಮರ್ ಸ್ಪೆಷಲಾಗಿ ಇರುವಂಥ ಫ್ರೂಟ್ಸು, ಫ್ಲವರ್ಸ್ ಎಲ್ಲನೂ ಸಿಗುತ್ತೆ. ಅದರಲ್ಲಿ ಮಲ್ಲಿಗೆ ಹೂವು ಕೂಡ ತುಂಬ ಸ್ಪೆಷಲ್ಲು. ಅಂದಹಾಗೆ ನಮ್ಮ ಮನೆ ಹತ್ರ ಕೂಡ ಒಂದು ಮಲ್ಲಿಗೆ ಗಿಡ ಇದೆ, ಅದರಲ್ಲೂ ಹೂ ಬಿಡೋಕ್ಕೆ ಸ್ಟಾರ್ಟ್ ಮಾಡಿದೆ. ನಾನು ಇನ್ಸ್ಟಾಗ್ರಾಮ್ ಸ್ಟೇಟಸಲ್ಲಿ, ಸ್ಟೋರಿಲೆಲ್ಲ ಅವಾಗವಾಗ ಹಾಕ್ತಾ ಇರ್ತೀನಿ. ಏನಾದರೂ ಫಾಲೋ ಮಾಡಲಿಲ್ಲ ಅಂದರೆ ಅಲ್ಲೂ ಕೂಡ ನನ್ನ ಫಾಲೋ ಮಾಡಿ. ನಾನು ಅದ್ರದ್ದು ಲಿಂಕ್ ಕೂಡ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. ಈಗ ಸಿಂಪಲಾಗಿ ಹೇಗೆ ಹೀರೆಕಾಯಿ ಪಲ್ಯ ಮಾಡೋದು ಅಂತ ನಾನು ತೋರಿಸ್ತಾ ಇದ್ದೀನಿ. ಇದನ್ನು ಮಾಡೋದಂತೂ ತುಂಬಾ ಸಿಂಪಲ್ಲು. ಒಂದು ಬಾಣಲಿಯಲ್ಲಿ ಒಂದು ಸ್ವಲ್ಪ ಎಣ್ಣೆ ಹಾಕಿ ಸಾಸಿವೆ, ಕಡಲೆಬೇಳೆ ಮತ್ತು ಕರಿಬೇವಿನ ಸೊಪ್ಪು ಸ್ವಲ್ಪ ಜಾಸ್ತಿ ಹಾಕ್ಕೊಂಡು, ಮತ್ತು ಆನಿಯನ್ಸ್ ಕೂಡ ಅಷ್ಟೇ ನಾವು ಜಾಸ್ತಿ ಹಾಕ್ಕೊಂಡ್ರೆ ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ಇದಕ್ಕೆ ನಾವು ನೀರು ಹಾಕಿ ಬೇಯಿಸೋದಿಲ್ಲ. ಹೀರೆಕಾಯಿ ಕಟ್ ಮಾಡಿ ಇಟ್ಕೊಂಡಿರೋದನ್ನ ಹಾಕಿ ಉಪ್ಪು, ಮೆಣಸಿನ್ಕಾಯಿ ಅಂದರೆ ಹಸಿ ಮೆಣಸಿನ್ಕಾಯಿ ಮತ್ತು ಖಾರದ ಪುಡಿ, ಒಂದು ಸ್ವಲ್ಪ ಪೆಪ್ಪರ್ ಪೌಡರು ಮತ್ತು ಧನಿಯಾ ಪೌಡರು ಇಷ್ಟನ್ನು ಹಾಕಿ ಚೆನ್ನಾಗಿ ಒಗ್ಗರಣೆಯಲ್ಲೇ ನಾವು ಫ್ರೈ ಮಾಡ್ಕೋಬೇಕು. ಮೇನ್ ಟೇಸ್ಟ್ ಅಂತ ಬರೋದು ಇದರಲ್ಲಿ ಹಸಿಮೆಣಸಿನ್ಕಾಯಿ ಮತ್ತು ಜೀರಿಗೆ ಫ್ಲೇವರೇ. ಇದೆಲ್ಲನೂ ನೀಟಾಗಿ ಚೆನ್ನಾಗಿ ಫ್ರೈ ಆದಮೇಲೆ ಕೊನೆಯಲ್ಲಿ ಹಸಿ ಕಾಯಿ ತುರಿ ಇರುತ್ತಲ್ವ, ಅದನ್ನು ಜಾಸ್ತಿ ಹಾಕ್ಕೋಬೇಕು. ಒಂದು ಸ್ವಲ್ಪ ಹಾಕಿದ್ರೆ ನಾರ್ಮಲ್ ಆಗಿರುತ್ತೆ ಟೇಸ್ಟು, ಇದನ್ನು ಜಾಸ್ತಿ ಹಾಕಿದ್ರೆ ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ನಿಮಗೆ ಸ್ವಲ್ಪ ಗ್ರೇವಿ ಜಾಸ್ತಿ ಬೇಕು ಅಂದರೆ ಒಂದು ಸ್ವಲ್ಪ ವಾಟರ್ ಹಾಕ್ಕೊಂಡು ಅನ್ನದ ಜೊತೆನೂ ತಿನ್ಕೋಬೋದು. ಚಪಾತಿ ಜೊತೆ ಮಾಡೋಂಗಿದ್ರೆ ವಾಟರ್ ಎಲ್ಲ ಏನೂ ಹಾಕದೆ ಜಸ್ಟ್ ಹೀರೆಕಾಯಲ್ಲಿರೋ ವಾಟರೇ ಬಿಡುತ್ತೆ, ಅದ್ರ ಜೊತೆ ಚೆನ್ನಾಗಿ ಬೆಂದ್ಕೊಳ್ಳುತ್ತೆ. ತುಂಬ ಅಂದರೆ ತುಂಬಾ ಚೆನ್ನಾಗಿರುತ್ತೆ. ನೀವು ಒಂದ್ಸಲ ಟ್ರೈ ಮಾಡಿ.
ಏನಮ್ಮ ಸ್ಪೆಷಲ್ ಚಕ್ಲಿ?
ಸುಮ್ಮನೆ ಹಾಗೆ ತಿನ್ಬೇಕು ಅನಿಸ್ತು ಅದಕ್ಕೆ.
ಏನಿಲ್ಲ, ಊರಲ್ಲಿ ಮಾಡಿದ್ರಂತೆ, ನಾವಿರಲಿಲ್ಲ ಅಲ್ಲ, ಅದಕ್ಕೆ ಅಲ್ಲಿಂದ ತಗೊಂಬಂದು ಇಲ್ಲಿ ಸ್ವಲ್ಪ ಮಾಡ್ತಾ ಇರೋದು, ನಾವು ತಿನ್ನಲಿ ಅಂತ. ಲಾಸ್ಟ್ ಟೈಮ್ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಮಾಡಿದ್ದು, ಎಷ್ಟೊಂದು ಮಾಡಿದ್ದೆಲ್ಲ ಎಲ್ಲ. ನೆಕ್ಸ್ಟ್ ಇವಾಗ ಮಾಡ್ತಾ ಇರೋದು. ಇವಾಗೂ ಮಾಡ್ತಾ ಇರಲಿಲ್ಲ, ಏನೋ ಸಮ್ಮರ್ ಅಂತ ಸ್ಪೆಷಲ್ ಆಗಿ ಮಾಡ್ತವ್ರೆ.
ವರಮಹಾಲಕ್ಷ್ಮಿ ಹಬ್ಬದಲ್ಲಿ ನಾವು ತಿಂಡಿ ಮಾಡಿದಾಗಲೂ ನಾನು ಹೇಳಿದ್ದೆ, ನಮ್ಮ ಅಜ್ಜಿ ತುಂಬ ಚೆನ್ನಾಗಿ ಚಕ್ಲಿ ನಿಪ್ಪಟ್ಟು ಎಲ್ಲ ಮಾಡ್ತಾರೆ. ಇವಾಗ ನಮ್ಮ ಅತ್ತೆನೂ ಅದೇ ಥರ ಕಲ್ತಿದ್ದಾರೆ. ಸೊ ನಮ್ಮ ಅಜ್ಜಿ ರೆಸಿಪಿನ ಯೂಸ್ ಮಾಡಿಕೊಂಡು ನಮ್ಮಮ್ಮ ಇಲ್ಲಿ ಚಕ್ಲಿ ಎಲ್ಲ ಮಾಡಿರೋದು ತುಂಬ ಅಂದರೆ ತುಂಬ ಟೇಸ್ಟಿಯಾಗಿರುತ್ತೆ.
ತುಂಬ ದಿನ ಆಗೋಗಿತ್ತು ಕಳೆದೋಗಿ, ಮನೆ ಹತ್ರ ಹಾಕ್ಕೊಳಕ್ಕೆ ಯಾವುದೂ ಇರಲಿಲ್ಲ ಅಂತ ಅಂದ್ಬಿಟ್ಟು ಒಂದು ಸ್ವಲ್ಪ ಕಂಫರ್ಟಬಲ್ ಆಗಿರೋ ಥರದ್ದು ಹೀಲ್ಸ್ ಇಲ್ಲದೆ ಬಾಟಾದಲ್ಲಿ ಒಂದು ಆರ್ಡರ್ ಮಾಡಿದ್ದೆ ಅಮೆಜಾನ್ನಲ್ಲಿ. ಚೆನ್ನಾಗಿದೆ ಕ್ವಾಲಿಟಿ ಎಲ್ಲನೂ, ನಡೆಯೋದಕ್ಕೂ ಕಂಫರ್ಟಬಲ್ ಆಗಿದೆ. ಮತ್ತು ಡಿಸ್ಕೌಂಟ್ ಕೂಡ ಇತ್ತು. ಸೊ ಫೈವ್ ಹಂಡ್ರೆಡ್ ಇದೇನೋ ಜಸ್ಟ್ ತ್ರೀ ಫಿಫ್ಟಿ ರುಪೀಸ್ಗೆ ಬಾಟಾದಲ್ಲಿ ಸಿಕ್ತು. ಆರಾಮಾಗಿ ಇನ್ನೊಂದು ಒನ್ ಇಯರ್ ಅಂತೂ ಏನು ಪ್ರಾಬ್ಲಮ್ ಇಲ್ಲದೆ ಯೂಸ್ ಮಾಡ್ಬೋದು. ಹೇಗಿದೆ? ನಮ್ಮಮ್ಮ ನಮ್ಮ ಅಪ್ಪಗೆ ಹೇರ್ ಕಟ್ ಮಾಡ್ತಾ ಇದ್ದಾರೆ. ಆ್ಯಕ್ಚುಲಿ ಕೂದಲೇನು ಜಾಸ್ತಿ ಇಲ್ಲ, ಒಂದು ಸ್ವಲ್ಪ ಸ್ವಲ್ಪ ಬಂದಿರೋದನ್ನೆಲ್ಲ
ಅವು ಎದ್ದು ನಿಂತ್ಕೊಂತಾವೆ. ನಾನು ತಗೊಂಡು ಅಂತ ಇದ್ದೀಯ.
ಸಲೂನ್ಗೆ ಹೋಗಿ ಹೇರ್ ಕಟ್ ಮಾಡೋಷ್ಟು ಕೂದಲು ಜಾಸ್ತಿ ಏನೂ ಇಲ್ಲ, ಅದು ಸ್ವಲ್ಪ ಹೈಟ್ ಜಾಸ್ತಿ ಬೆಳೆದ್ಬಿಟ್ಟಿದೆ ಅಂತ ಅಂದ್ಬಿಟ್ಟು ಹಾಗೆ ಕಟ್ ಮಾಡ್ಕೊತಾ ಇದ್ದಾರೆ.
ಅದನ್ನೆಲ್ಲ
ನಮ್ಮ ಬಾಲ್ಕನಿನವರು ಇದಕ್ಕೆ ಯೂಸ್ ಮಾಡ್ಕೊತವ್ರೆ ಹೇರ್ ಕಟ್ ಮಾಡೋಕ್ಕೆ. ನಂದು ಫುಲ್ಲು ಫುಲ್ ಶೆಕೆ. ಆ್ಯಕ್ಚುಲಿ ಹೇರ್ ಕಟ್ ಮಾಡಿಸ್ಬಿಡೋಣ ಅಂತಿದ್ದೀನಿ, ಮಾಡಿಸ್ಲಾಮಾ? ನಮ್ಮಮ್ಮ ಬೇಡ ಬೇಡ ಅಂತವ್ರೆ, ಯಾಕಂದರೆ ನಂಗೆ ಮುಂಚೆಯಿಂದನೂ ಅಷ್ಟೊಂದೇನ ಹೇರ್ ಗ್ರೋತ್ ಏನು ಕಮ್ಮಿನೇ, ಬಟ್ ಈ ಸಲ ದಪ್ಪಾಗೆ ಚೆನ್ನಾಗಿ ಬಂದಿದೆ, ಅದಕ್ಕೆ ನಾನು ಚಿಕ್ಕೋಳಾಗಿದ್ದಾಗ ನಮ್ಮಪ್ಪ ನಂಗೆ ಮಾಡೋರು, ಇವಾಗ ನಾನು ನಮ್ಮ ಅಪ್ಪಗೆ ಮಾಡ್ತಾ ಇದ್ದೆ. ಆ್ಯಕ್ಚುಲಿ ಯಾವ್ದು ಯಾಕೆ ಅಪ್ಪ ಮಾಡ್ತಾ ಇದ್ದಿದ್ದು ನಂಗೆ ಅವಾಗ?
ಕಟಿಂಗ್ ಶಾಪ್ಗೆ ಹೋದ್ರೆ ನೀನು ಅಳ್ತೀಯ ಅಂತ.
ಓಕೆ ಓಕೆ ಓ ಚಿಕ್ಕ ತುಂಬ ಚಿಕ್ಕೋಳಾಗಿದ್ದೆ, ಕಟಿಂಗ್ ಶಾಪ್ಗೆ ಹೋದರೆ ಆಡೋದು ನಮ್ಮ ಅಪ್ಪನೇ ಮಾಡ್ಬಿಟ್ಟು. ನನಗೂ ಜ್ಞಾಪಕ ಆಯ್ತು ಅಲ್ಲಿ ಮುಂದ್ಗಡೆ ಕುತ್ಕೊಂಡು ಮಾಡಿಸ್ತಾ ಇದ್ದಿದ್ದು. ಓಕೆ, ಇವಾಗ ಕರೆಕ್ಟಾಗಿ ಐತೆ ಬಿಡಪ್ಪ, ಜಾಸ್ತಿ ಏನಿಲ್ಲ.
ಈ ಕಡೆಯಿಂದ
ಆ ಕಡೆನೂ ಅಷ್ಟೆ.
ಊರಿಂದ ಅಮ್ಮ ದೊಡ್ಡಮ್ಮ ಬಂದಿದ್ದಾರೆ. ಸ್ವಲ್ಪ ಗ್ರಾಸರಿ ಶಾಪಿಂಗ್ ಮಾಡೋದಿತ್ತು, ಮತ್ತೆ ಮ್ಯಾಟು bed spreads ಎಲ್ಲ ತಗೋಬೇಕಿತ್ತು. ಅದಕ್ಕೆ ಡಿಮಾರ್ಟ್ಗೆ ಹೋಗ್ತಾ ಇದ್ದೀವಿ. ಚಲೋ,
ಸ್ವಲ್ಪ ಪ್ರಾವಿಷನ್ನು, ಆಮೇಲೆ ಕರ್ಟನ್ಸ್ ತೆಕ್ಕಲ್ಗೆ.
ಪ್ರಾವಿಷನ್ ಸ್ವಲ್ಪ ಬೇಕು ಮನೆಯಲ್ಲಿ. ಕರ್ಟನ್ಸು, ಓಕೆ, ಡೋರ್ ಕರ್ಟನ್ಸಾ? ಕಿಟಕಿಗ ಇಲ್ಲ ಅಂದ್ರೆ ಓಕೆ, ಕಿಟಕಿಗೆ ಮತ್ತೆ ಡೋರ್ಸ್ ಸ್ವಲ್ಪ ಕರ್ಟನ್ಸು ಮತ್ತೆ ಡೋರ್ ಮ್ಯಾಟ್ಸು, ಒಂದ್ ಸ್ವಲ್ಪ ಪ್ರಾವಿಷನ್ ಎಲ್ಲಾನು ತಗೊಂಡ್ ಬರ್ಬೇಕು.
ಎರಡು.
ನಮ್ಮ ಮಲ್ಲಿಗೆ ಹೂವು ಅಂತೂ ಸಕ್ಕತ್ತಾಗಿ ಬಿಡುತ್ತೆ, ತೋರಿಸ್ತೀನಿ ನಿಮ್ಗೆ ಈ ಸಲ ಹೂ ಬಿಟ್ಟಾಗ. ನಾವು ಬರೋಷ್ಟೊತ್ತಿಗೆ ಅಡುಗೆ ಮಾಡಿಟ್ಬಿಟ್ಪ. ಹ್ಮ್ ಗಿಡ ಎಲ್ಲ ಫುಲ್ಲು ಆಕ್ಚುಲಿ ಪಾಟಲ್ಲಿ ಎಷ್ಟು ಜೋರಾಗಿ ಬಂದಿದೆ, ಅದು ಅಡ್ಡ ಬರ್ತಾ ಇದೆ ಅಂತ ಅಂದ್ಬಿಟ್ಟು ಇವಾಗ ದಾರ ಕಟ್ಟಬೇಕು ಅದಕ್ಕೆ ಎಲ್ಲ. ಕೊಡುವ ಒಂದೇಳೆ ಹಂಗ್ ಕಟ್ ಮಾಡಿದ್ರೆ ಸಾಕು.
ಇಲ್ಲ, ಅದು ದೊಡ್ಡದು ಮಾತ್ರ, ಈ ದೊಡ್ಡದು ಅದು ದೊಡ್ಡದು.
ಯಾ ದೊಡ್ಡದು ಎಷ್ಟೊಂದು ಹೂವು ಬಿಡುತ್ತೋ, ಚಿಕ್ಕ ಪಾಟಲ್ಲಿ ಅಷ್ಟೇ ಇರೋದು ಗಿಡ ಇದು, ಸಕ್ಕ ದೊಡ್ಡದಾಗಿ ಬರ್ತಾ ಇದೆ. ಫುಲ್ ಖುಷಿ ನಮ್ಗೆ.
ಇದು ಪೈಪ್ ಇದ್ರೇನೆ ಬೆಸ್ಟ್. ಆಮೇಲೆ ಬೇಕಾದ್ರೆ ಅದು ಹೋಗೋದು ಮುಖ್ಯ ಹೋಗಿ ಸಪ್ರೇಟ್ ಸಪ್ರೇಟಾ ಹಿಂಗೆ.
ಹ್ಮ್ ದೊಡ್ಡ ದೊಡ್ಡದಾಗಿ ಕಟ್ ಮಾಡ್ಬೇಕು. ಸೊ ಎರಡು ಸೇರಿಸಿ, ಇವೆರಡು ಸೇರಿಸಿ ಕಟ್.
ಹ್ಞೂ, ಅದೇ ಹಿಂಗೆ ಹೋಗಿ ಹೋಗ್ಬೇಕಾದ್ರೆ ಹಿಂಗೆ ಬಿಡಲ್ಲ ರೋಸ್ಟು ಕಬ್ಬಿಣದ ಪೈಪ್ಗೆ ಹಿಂಗೆ.
ಈ ಗಿಡ ತೊಗೊಂಬಂದು ಆಲ್ಮೋಸ್ಟ್ ಒಂದು ತ್ರೀ ಟು ಫೋರ್ ಮಂತ್ಸ್ ಆಯಿತು. ತೊಗೊಂಡು ಬಂದಾಗಿಂದ ಸಿಕ್ಕಾಪಟ್ಟೆ ಜೋರಾಗಿ ಬೆಳೀತಾ ಇದೆ. ಅಂತಂದರೆ ಪಾಟಲ್ಲೇ ಇದ್ದರೂ ಕೂಡ ನೆಲದಲ್ಲಿ ಬೆಳೆಯೋ ಥರ ಸಿಕ್ಕಾಪಟ್ಟೆ ಬ್ರ್ಯಾಂಚಸ್ ಎಲ್ಲನೂ ಬರ್ತಾ ಇದೆ. ಅದು ನಮ್ಗೆ ಅಡ್ಡ ಆಗ್ತಿತ್ತು ಅಂತ ಅಂದ್ಬಿಟ್ಟು ಹೆಂಗೋ ನೆಟ್ ಕಟ್ಟಿದ್ವಲ್ಲ, ಅದಕ್ಕೆ ಒಂದಲ್ಲಿ ಒಂದು ಚಿಕ್ಕ ದಾರ ತೊಗೊಂಡು ಮೇಲ್ಗಡೆ ಹೋಗೋ ಥರ ನೀಟಾಗಿ ಕಟ್ತಾಯಿದ್ವಿ. ಸಮ್ಮರ್ ಆಗಿರೋದ್ರಿಂದ ಈಗ ಡೈಲಿ ಅಂತೂ ಹೂವು ಬಿಡುತ್ತೆ. ಮಿನಿಮಮ್ ಒಂದು ಫಿಫ್ಟೀನ್ ಟು ಟ್ವೆಂಟಿ ಫ್ಲವರ್ಸ್ ಅಂತೂ ಡೈಲಿ ಬಿಡುತ್ತೆ. ನಮ್ಮ ಗಿಡದಲ್ಲಿ ಬಿಡೋ ಹೂವು ಅಂದರೆ ಅದು ಎಕ್ಸ್ಪ್ರೆಸ್ ಮಾಡೋಕ್ಕೆ ಆಗದೆ ಇರೋಷ್ಟು ಖುಷಿ. ಅದಾದಮೇಲೆ ನಾವು ನೆಕ್ಸ್ಟ್ ಬಂದಿದ್ದು ಡಿ ಮಾರ್ಟಿಗೆ.
ಅಕ್ಕ ತಂಗಿರು ಫುಲ್ ಶಾಪಿಂಗ್ ಮೇಲೆ shopping. Water bottles,
Dear customers, U P I payment is not working at cash counters. Kindly cooperate not working at cash counters.
bed sheet covers, bed sheets, pillows single
Kindly cooperate with us. Thank you. Dear customers, U P I payment is not working at cash counters.
ಸಿಗ್ತಾವ ಅನ್ಕೊಂಡಿದ್ದೆಲ್ಲ.
Kindly cooperate with us.
ಅನ್ಕೊಂಡಿದ್ದು ಐತೆ,
Thank you. Dear customers, U P I payment is not
PhonePe work ಆಗ್ತಿಲ್ಲ.
Phone pay work ಆಗ್ತಿಲ್ಲ, ಅದಕ್ಕೆ ನಾವು ಕ್ಯಾಶ್ ಸ್ವಲ್ಪನೇ ತಗೊಂಡ್ಬಂದಿರೋದು, ಕಾರ್ಡಲ್ಲಿ ತಗೊಂಬಂದಿಲ್ಲ.
working at cash counters. Kindly cooperate with us. Thank you.
ಮೂರು ಜನ
ಇದು ಹ್ಞೂ
ಬೆಡ್ಶೀಟು, ಡೋರ್ ಮ್ಯಾಟ್ಗಳು
ಡೋರ್ ಮ್ಯಾಟ್ಸು, ಬೆಡ್ಶೀಟ್ಸು ಫುಲ್ ಎಷ್ಟು ಟ್ರಾಲಿ ತುಂಬ ಹೋಗಿದೆ. ಆ್ಯಕ್ಚುಲಿ ಏನಂದರೆ ಯು ಪಿ ಐ ವರ್ಕ್ ಆಗಿಲ್ಲ, ಇಲ್ಲಾಂದರೆ ಇನ್ನೂ ಶಾಪಿಂಗ್ ಮಾಡೋದು ತುಂಬ ಇತ್ತು.
ಎಲ್ಲ ಒಂದು ಮೂರು ಸಾವಿರ ರೂಪಾಯಿ ಆಗಿದೆ.
ಇವಾಗಲೇ ಒಂದು ಫೈವ್ ತೌಸಂಡ್ ಆಯಿತು, ಇನ್ನೂ ಒಂದು ಫೈವ್ ತೌಸಂಡ್ ಆಗಿರೋದು. ಯು ಪಿ ಐ ಆ್ಯಕ್ಚುಲಿ ನನ್ನ ಕಾರ್ಡಲ್ಲಿ ಇದ್ದಿದ್ದು ಸ್ವಲ್ಪನೇ ದುಡ್ಡು, ಮತ್ತು ಕ್ಯಾಶ್ ಸ್ವಲ್ಪ ಇತ್ತು. ಇಲ್ಲ ಅಂದಿದ್ರೆ ಇನ್ನೊಂದು ಐದು ಸಾವಿರ ಆಗಿರೋದು. ರ್ಯಾಪಿಡೋ ಬುಕ್ ಮಾಡಿದ್ದೀನಿ, ಇನ್ನೊಂದು ಫೈವ್ ಮಿನಿಟ್ಸಲ್ಲಿ ಬರುತ್ತೆ, ಮನೆಗೆ ಹೊರಡೋದು. ನಿನ್ನೆ ಡಿಮಾರ್ಟ್ಗೆ ಹೋಗಿದ್ವಲ್ಲ, ಅಲ್ಲಿ ನಮಗೆ ಸಿಕ್ಕಿರುವಂತಹ ಸಮ್ಮರ್ ಸ್ಪೆಷಲ್ ಇದೊಂದು. ಆ್ಯಕ್ಚುಲಿ ನನ್ನ ಹತ್ರ ಈ ಥರದ್ದು ಒಂದಿದೆ, ಬಟ್ ಅದಕ್ಕೆ ನಾವು five hundred six hundred rupees ಕೊಟ್ಟಿದ್ದು. ಡಿಮಾರ್ಟಲ್ಲಿ ಇದು ಜಸ್ಟ್ ಒನ್ ಸೆವೆಂಟಿ ರುಪೀಸ್ ಅಷ್ಟೇ, one seven one sixty nine. But ಇದು ಚೆನ್ನಾಗಿ ವರ್ಕ್ ಆಗುತ್ತೆ. ಯು ಎಸ್ ಬಿ ಕೇಬಲ್ ಕೂಡ ಕೊಟ್ಟಿದ್ದಾರೆ. ಜಸ್ಟ್ ಹಿಂಗೆ ಆನ್ ಮಾಡಿದ್ರೆ ಫುಲ್ ತಣ್ಣಗೆ ಗಾಳಿ ಬರುತ್ತೆ. ನೀವು ಇನ್ ಕೇಸ್ ಎಲ್ಲಾದರೂ ಬಸ್ಸಲ್ಲಿ ಸಿಕ್ಕಾಪಟ್ಟೆ ಸೆಕೆ ಆದಾಗ ಯೂಸ್ ಮಾಡ್ಕೋಬೋದು. ಇದರಲ್ಲಿ ಲೈಟ್ ಕೂಡ ಇದೆ, light with fan, just one seventy rupees ಅಷ್ಟೇ. ಬಟ್ ಎಷ್ಟೊತ್ತು ಬರುತ್ತೆ ಅಂತ ಗೊತ್ತಿಲ್ಲ, but it's a good find ಅಂತ ನಂಗೆ ಅನಿಸುತ್ತೆ. ಜಸ್ಟ್ ಒನ್ ಸೆವೆಂಟಿ ರುಪೀಸ್ ಅಲ್ವಾ? ನಿಮ್ಮ ಮನೆ ಹತ್ರ ಏನಾದರೂ ಡಿಮಾರ್ಟ್ ಏನಾದರೂ ಇದ್ದರೆ ಹೋಗಿ ಚೆಕ್ ಮಾಡಿ. ಸೂಪರಾಗಿದೆ. ಗನ್ ಬೈಲ್ ವಿಜಯ್,
ನಿಮ್ಮ ಸಿಂಕಲ್ಲಿ ಏನಾದರೂ ಬ್ಲಾಕೇಜ್ ಇದ್ರೆ ಇದನ್ನ ಯೂಸ್ ಮಾಡ್ಬೋದು.
ಕಾಂಟ್ಯಾಕ್ಟ್ ನಂಬರ್
ಆ್ಯಕ್ಚುಲಿ ಡಿಮಾರ್ಟಲ್ಲಿ ಸಿಗುತ್ತೆ.
ಅಲ್ಲ, ಕಾಂಟ್ಯಾಕ್ಟ್ ನಂಬರ್
ನೀನೋ ಕ್ಲೀನ್ ಮಾಡ್ತೀಯಮ್ಮ, ಕಾಂಟ್ಯಾಕ್ಟ್ ನಂಬರ್ ಕೊಟ್ರೆ.
ಅಲ್ಲ, ವಿಜಯ್ ನಂಬರ್.
ಇದು ಡಿಮಾರ್ಟಲ್ಲಿ ಸಿಗುತ್ತೆ ಈ ಥರ ಡ್ರೈನಿಕ್ಸ್ ಡ್ರೈನ್ ಪೀರ್ ಅಂತ. ಸಿಂಕ್ ಎಲ್ಲ ಏನಾದರೂ ಈ ಥರ ಬ್ಲಾಕ್ ಆಗಿದಾಗ ಇದನ್ನು ಹಾಕ್ಬಿಟ್ಟು ಏನು ಮಾಡ್ಬೇಕು ವಿಜಯ್, ಏನು ಮಾಡಬೇಕು?
ಕ್ಲೀನ್ ಮಾಡ್ಬೋದು.
ಸ್ವಲ್ಪ ಈ ಕಡೆ ತಿರುಗಿಬಿಟ್ಟು ಹೇಳಿ,
ಬ್ಲಾಕೇಜ್ ಬ್ಲಾಕೇಜ್ ಎಲ್ಲ ಕ್ಲೀನಾಗಿ ಇದಾಗತ್ತೆ. ಇದು ತುಂಬಾ ಯೂಸ್ಫುಲ್ ಆಗಿ ವರ್ಕ್ ಆಗುತ್ತೆ.
ಹೆಂಗೆ ಯೂಸ್ ಮಾಡೋದು?
ಅದಾ ತೋರಿಸ್ತೀನಿ.
ಹಲೋ, ಪ್ರೊಸೀಜರ್ ಹೇಳಿ ಸಾಕು.
ಏನಿಲ್ಲ, ಸಿಂಕಲ್ಲಿ ಫಸ್ಟ್ ಸ್ವಲ್ಪ ವಾಟರ್ ಹಾಕ್ಬಿಟ್ಟು ಆಮೇಲೆ ಇದು ಒಂದು ಫುಲ್ ಪ್ಯಾಕೆಟ್ ಹಾಕಿ ಲೈಟಾಗಿ ನೀರು ಬಿಟ್ಬಿಟ್ಟು ಒಂದು ಟೆನ್ ಮಿನಿಟ್ಸ್ ಬಿಟ್ಬಿಟ್ರೆ ಬ್ಲಾಕೇಜ್ ಎಲ್ಲ ಕ್ಲಿಯರ್ ಆಗುತ್ತೆ.
ಹ್ಞೂ ಓಕೆ
ಆಮೇಲೆ ವಾಟರ್ ಒಂದು three four mugs of water ಹಾಕಿದ್ರೆ ಮುಗೀತು, ಕ್ಲಿಯರ್ ಆಗುತ್ತೆ.
ಓಕೆ, thank you.
ಅದರ ಹೆಸರೇನು ಇವಾಗ? ನಾನು ರೇಂಜ್ ಅಂತ ನೀನು.
ತೋರಿಸ್ದೆ ತೋರಿಸ್ದೆ. ಇದು ನನ್ನ ಹೊಸ earrings collections. Four pairs of earrings ತೊಗೊಂಡೆ. ಇದಂತೂ ಸಖತ್ ಇಷ್ಟ ಆಯಿತು ನನಗೆ. ಇದು ಒಂದು ಸೆಕೆಂಡ್ ಪೇರ್ ಬಂದ್ಬಿಟ್ಟು ಇದು, ಥರ್ಡ್ ಪೇರ್ ಆಫ್ earrings ಇದು. ಇದನ್ನು ನಾನು ಇನ್ಸ್ಟಾ ಪೇಜಲ್ಲಿ ಆರ್ಡರ್ ಮಾಡಿದ್ದು, ಸಖತ್ತಾಗಿದೆ. ಆ್ಯಕ್ಚುಲಿ ಇದಂತೂ ಸೇಮ್ ಇದೇ ಥರದ್ದು ನಾನು ಕ್ಯಾರೆಟ್ ಲೈನಲ್ಲಿ ಡೈಮಂಡ್ ನೋಡಿದ್ದೆ. ಡೈಮಂಡ್ ಅಂತೂ ಅಫೋರ್ಡ್ ಮಾಡೋಕ್ಕಾಗಲ್ಲ ಅಂತ ಅಂದ್ಬಿಟ್ಟು ತೊಗೊಂಡಿದ್ದು. ಬಟ್ ಸಖತ್ತಾಗಿದೆ ಇದು, ಕ್ವಾಲಿಟಿ ಅಂತೂ, ಶೈನಿಂಗ್ ಕೂಡ ಅಷ್ಟೇ. ಬಟ್ ಪ್ರಾಬ್ಲಮ್ ಏನಂದರೆ ಈ ಥರ ಇದೆ, ಫುಲ್ ಗೋಲ್ಡ್ ಥರ ಬಂದ್ಬಿಟ್ಟಿದ್ದಿದ್ರೆ ಚೆನ್ನಾಗಿರೋದು. ಬಟ್ ಸೂಪರ್ ಆಗಿದೆ. ನಿಮ್ಗೆ ಯಾವ್ದು ಇಷ್ಟ ಆಯಿತು ಈ ನಾಲ್ಕರಲ್ಲಿ ಅಂತ ಕಾಮೆಂಟ್ ಮಾಡಿ ತಿಳಿಸಿ. ವ್ಲಾಗ್ನ ಕೊನೆವರೆಗೂ ನೋಡಿದ್ದಕ್ಕೆ thank you so much. ಈ ವ್ಲಾಗ್ ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you so much.